ಓಂ ಶ್ರೀ ಗುರುಭ್ಯೋ ನಮಃ. ಪ್ರತಿ ವ್ಯಕ್ತಿ ಅಲ್ಪ ಸ್ವಲ್ಪ ಅಪಚಾರಗಳನ್ನು ಮಾಡಿದ್ದರಿಂದ ಪ್ರಸ್ತುತ ಈಗಿನ ಜನ್ಮದಲ್ಲಿ ಆ ಕೆಟ್ಟ ಕರ್ಮಗಳನ್ನು ಅನುಭವಿಸದೆ ಬೇರೆ ವಿಧಿಯಿಲ್ಲ. ಆದ್ದರಿಂದ ವ್ಯಕ್ತಿ ತನ್ನ ಜೀವನ ಸುಖವಾಗಿ ಸಾಗಬೇಕೆಂದುಕೊಂಡರೆ ಸ್ವಲ್ಪ ಪರಿಹಾರ ಮಾಡದೆ ತಪ್ಪಿದ್ದಲ್ಲ. ನಿಮಗೆ ನಿಮ್ಮ ಜನ್ಮ ಜಾತಕದ ಪ್ರಕಾರ ಬುಧ ದಶೆ ನಡೆಯುತ್ತಿದ್ದು, ಯಾವ ಭುಕ್ತಿಯಲ್ಲಿ ಅಶುಭ ಸಂಭವಿಸಿದರೆ ಆ ಭುಕ್ತಿಯಲ್ಲಿ ಪರಿಹಾರ ಕ್ರಮವನ್ನು ಆಚರಿಸಬೇಕು. ಬುಧ ದಶೆಯಲ್ಲಿ ಬುಧ ಭುಕ್ತಿ ನಡೆಯುತ್ತಿದ್ದರೆ ನಾರಾಯಣ ಗಾಯತ್ರಿ ದಿನಕ್ಕೆ ನೂರ ಎಂಟು ಬಾರಿ ತೊಂಬತ್ತೊಂದು ದಿನಗಳ ಕಾಲ ಮಾಡಬೇಕು. ಬುಧ ದಶೆಯಲ್ಲಿ ಕೇತು ಭುಕ್ತಿ ನಡೆಯುತ್ತಿದ್ದರೆ ದುರ್ಗಾ ಸ್ತೋತ್ರ ಮಾಡಬೇಕು. ಬುಧ ದಶೆಯಲ್ಲಿ ಶುಕ್ರ ಭುಕ್ತಿ ನಡೆಯುತ್ತಿದ್ದರೆ ಮಹಾಲಕ್ಷ್ಮಿ ಇಪ್ಪತ್ತೇಳು ಅಕ್ಷರಗಳ ಮಂತ್ರ ಜಪ ಮಾಡಬೇಕು. ಬುಧ ದಶೆಯಲ್ಲಿ ರವಿ ಭುಕ್ತಿ ನಡೆಯುತ್ತಿದ್ದರೆ ಹತ್ತು ಕಿಲೋ ಗೋಧಿ ದಾನ ಮಾಡುವುದರ ಜೊತೆಗೆ ಬೆಳ್ಳಿಯಿಂದ ಮಾಡಿದ ಶ್ವೇತ ಗೋದಾನ ಮಾಡಬೇಕು. ಬುಧ ದಶೆಯಲ್ಲಿ ಚಂದ್ರ ಭುಕ್ತಿ ನಡೆಯುತ್ತಿದ್ದರೆ ಪಾರ್ವತಿ ಸಹಸ್ರನಾಮ ಪಾರಾಯಣ, ರಜತ ಗೋ ಪ್ರತಿಮೆ ದಾನ ಮಾಡಬೇಕು. ಬುಧ ದಶೆಯಲ್ಲಿ ಕುಜಭುಕ್ತಿ ನಡೆಯುತ್ತಿದ್ದರೆ ಶಿವ ಸಹಸ್ರನಾಮ ಪಾರಾಯಣ ಮಾಡಬೇಕು. ಬುಧ ದಶೆಯಲ್ಲಿ ರಾಹು ಭುಕ್ತಿ ನಡೆಯುತ್ತಿದ್ದರೆ ಮೃತ್ಯುಂಜಯ ಜಪ ಮಾಡಿಸಬೇಕು, ಬೃಹಸ್ಪತಿ ಮಂತ್ರ ಜಪ ಮಾಡಬೇಕು. ಬುಧ ದಶೆಯಲ್ಲಿ ಶನಿ ಭುಕ್ತಿ ನಡೆಯುತ್ತಿದ್ದರೆ ಮೃತ್ಯುಂಜಯ ಜಪ ಮಾಡಿ ಜೊತೆಗೆ ಬೆಳ್ಳಿಯಿಂದ ಮಾಡಿದ ಬಿಳಿ ಹಸುದಾನ ಮಾಡಬೇಕು. ಈ ರೀತಿಯಾಗಿ ಪರಿಹಾರ ಕ್ರಮವನ್ನು ಆಚರಣೆ ಮಾಡಿದರೆ ಅಶುಭ ಫಲದಿಂದ ಮುಕ್ತರಾಗಿ ಶುಭ ಫಲಗಳನ್ನು ಪಡೆದುಕೊಳ್ಳಬಹುದು. ಸರ್ವೇ ಜನ ಸುಖಿನೋ ಭವಂತು.